ಶಹಾಪುರ ಪೊಲೀಸರಿಂದ ಮಿಂಚಿನ ಕಾರ್ಯಾಚರಣೆ. ಕೆಲವು ದಿನಗಳ ಹಿಂದೆ ಶಹಾಪುರ ನಗರದ ಹಿರೇಮಠ ಪೆಟ್ರೋಲ್ ಪಂಪ್ ಎದುರುಗಡೆ ಇರುವ ಎಸ್ಬಿಐ ಬ್ಯಾಂಕ್ನ ಹಿಂದುಗಡೆ ಶ್ರೀ ಘನರಾಮ್ ಪಟೇಲ್ ಅವರು ವಾಸವಾಗಿದ್ದ ಮನೆಯಲ್ಲಿ ದಿನಾಂಕ 18-4-2025ರಂದು ಅಲ್ಮಾರಿ ಮುರಿದು ಹಣ ಕಳ್ಳತನ ಮಾಡಿಕೊಂಡು ಹೋದ ಘಟನೆ ನಡೆಯಿತು. ಸದರಿ ದೂರಿನ ಮೇರೆಗೆ ಶಹಾಪುರ ಪೊಲೀಸ್ ಠಾಣೆ ಗುನ್ನೆ ನಂಬರ್ 104/2025, ಕಲಂ 306 ಬಿಎನ್ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಮಾನ್ಯ ಪೃಥ್ವಿಕ್ ಶಂಕರ್ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಯಾದಗಿರಿ ಹಾಗೂ ಮಾನ್ಯ ಜಾವಿದ್ ಇನಾಮ್ದಾರ್ ಕೆಎಸ್ಪಿಎಸ್ ಪೊಲೀಸ್ ಉಪ ಅಧೀಕ್ಷಕರು ಸುರಪುರ ಉಪವಿಭಾಗದ ಇವರ ಮಾರ್ಗದರ್ಶನದಲ್ಲಿ ಶ್ರೀ ಎಸ್ ಎಂ ಪಾಟೀಲ್ ಪಿಐ ಶಹಾಪುರ ಪೊಲೀಸ್ ಠಾಣೆ ಹಾಗೂ ಅವರ ಸಿಬ್ಬಂದಿಯಾದ ಶ್ರೀ D V Nayak PSI, Ganapati HC 26, Siddaramareddy PC 387, Ravikumar PC 343, MD Zubair PC 301, Siddaramaiah PC 248 ಇವರ ನೇತೃತ್ವದಲ್ಲಿ ತಂಡ ರಚಿಸಲಾಗಿತ್ತು. ಕಾರ್ಯಾಚರಣೆ ಬಳಿಕ ಹಲವು ಆಯಾಮಗಳ ಮೂಲಕ ಪತ್ತೆ ಕಾರ್ಯ ಕೈಗೊಂಡು ಪ್ರಕರಣದಲ್ಲಿ ಭಾಗಿಯಾದ ರಾಜಸ್ಥಾನ್ ಮೂಲದ ಆರೋಪಿತರಾದ ಚೇತರಾಮ್ ತಂದೆ ಓಕಾರಾಮ್ ಸುತಾರ್, ವಯಸ್ಸು 22 ವರ್ಷ, ಹರಿರಾಮ್ ತಂದೆ ಚೇತಾರಾಮ್, ವಯಸ್ಸು 25 ವರ್ಷ, ರಾಕೇಶ್ ತಂದೆ ಜವರಿಲಾಲ್ ಸೇರಿ ಮೂರು ಜನ ಆರೋಪಿಗಳನ್ನ ಬಂಧಿಸುವಲ್ಲಿ ಶಹಾಪುರ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ಯಾದಗಿರಿ ಎಸ್ಪಿ ಪೃಥ್ವಿಕ್ ಶಂಕರ್ ತಿಳಿಸಿದ್ದಾರೆ. ಆರೋಪಿಗಳಿಗೆ ದಿನಾಂಕ 26-4-2025ರಂದು ಪತ್ತೆ ಮಾಡಿ ಸದರಿಯವರಿಂದ 9,01,500 ರೂಪಾಯಿಗಳನ್ನ ಹಣ ಹಾಗೂ ಕೃತ್ಯಕ್ಕೆ ಬಳಸಿದ ಒಂದು ಕ್ರೇಟಾ ಕಾರ್ RJ 22 CB 2153 ನೇತು ಜಪ್ತಿ ಮಾಡಿಕೊಂಡು ಆರೋಪಿತರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಶಹಾಪುರ ಪೊಲೀಸ್ ಠಾಣೆಯ ಪಿಐ ಎಸ್ ಎಂ ಪಾಟೀಲ್ ಹೇಳಿದ್ದಾರೆ. ಪ್ರಕರಣದಲ್ಲಿ ಪತ್ತೆ ಕಾರ್ಯ ಮಾಡಿದ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ತಂಡಕ್ಕೆ ಯಾದಗಿರಿ ಪೊಲೀಸ್ ಅಧೀಕ್ಷಕರು ಪ್ರಶಂಸೆ ಜೊತೆಗೆ ಸೂಕ್ತ ಬಹುಮಾನ ಘೋಷಿಸಿರುತ್ತಾರೆ. ವರದಿ ಸಿದ್ದು ಪಟ್ಟೇದಾರ್.